ಈ ನೆಲದ, ಈ ದೇಶದ ಬಡವರ, ಶೋಷಿತರ, ಹೋರಾಟಗಾರರ ಧ್ವನಿಯಾಗಿ ಕನ್ನಡ ಪ್ಲಾನೆಟ್ ನಿಲ್ತದೆ ಅನ್ನುವಂಥದ್ದಕ್ಕೆ ಇವತ್ತಿನ ಕಾರ್ಯಕ್ರಮವೇ ಸಾಕ್ಷಿ. ಎಲ್ಲ ಮಾಧ್ಯಮಗಳಿಗೆ ನಮ್ಮ ಕನ್ನಡ ಪ್ಲಾನೆಟ್ ಮಾದರಿಯಾಗಿದೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಯಾಕಂದ್ರೆ ನಮ್ಮೆಲ್ಲರೂ ಕೂಡ ಒಂದು ಸಾಮಾಜಿಕ ಬದ್ಧತೆ ಇದೆ. ಬಂಧುಗಳೇ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ.ಎನ್. ನಾರಾಯಣಗೌಡರು ಇಂದಿನ ಸಮಾರಂಭದ ಅಧ್ಯಕ್ಷ ನುಡಿಗಳನ್ನು ಆಡಬೇಕಿತ್ತು, ಜೊತೆಗೆ ಬಹುಮಾನ ವಿತರಣೆ ಸಮಾರಂಭದಲ್ಲಿ ಇರಬೇಕಿತ್ತು. ಅಧ್ಯಕ್ಷರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ವ್ಯತ್ಯಾಸ ಆದ ಹಿನ್ನೆಲೆಯಲ್ಲಿ ಬರಲಿಕ್ಕೆ ಕಷ್ಟ ಆಗಿದೆ. ಹಾಗಾಗಿ ಅವರ ಅನುಪಸ್ಥಿತಿಯಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂಥ ಕನ್ನಡ ಪ್ಲಾನೆಟ್ನ ಮುಖ್ಯಸ್ಥರಿಗೆ ಹಾಗೂ ಇಂದಿನ ಕಾರ್ಯಕ್ರಮದ ರೂವಾರಿಗಳು, ಕರ್ನಾಟಕ ರಕ್ಷಣಾ ವೇದಿಕೆಯ ಬರಹಗಳಲ್ಲಿ ನಮ್ಮ ಹೋರಾಟದ ಬರಹ, ಅಧ್ಯಕ್ಷರ ಮಾತುಗಳು ಎಲ್ಲವೂ ಕೂಡ ಒಂದಷ್ಟು ಬರಹದ ರೂಪದಲ್ಲಿ ಎಲ್ಲರನ್ನ ತಲುಪುವ ನಿಟ್ಟಿನಲ್ಲಿ ಹಲವಾರು ವರ್ಷಗಳಿಂದ ನಮ್ಮ ಜೊತೆಗಿದ್ದು ನಮ್ಮಲ್ಲೇ ಒಬ್ಬರಾಗಿ ತೆರೆ ಹಿಂದೆ ಕೆಲಸ ಮಾಡುವಂಥ ನಮ್ಮ ದಿನೇಶ್ ಕುಮಾರ್ ಅವರು, ಹಾಗೆ ಮತ್ತೋರ್ವ ಸಂಪಾದಕರಾದಂಥ ಹರ್ಷಕುಮಾರ್ ಕುಗ್ಬೇರವರ ಮತ್ತು ಅನೇಕ ನಮ್ಮ ಅಶ್ವಿನಿ ಮೇಡಮು ಸೇರಿದಂತೆ ಎಲ್ಲರ ಸಹಕಾರದೊಂದಿಗೆ ಕನ್ನಡ ಪ್ಲಾನೆಟು ಇವತ್ತಿನ ಈ ಒಂದು ಸಮಾರಂಭ ಬಹಳ ಉತ್ತಮವಾಗಿದೆ. ಇಂದಿನ ಸಮಾರಂಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವೆಂಕಟೇಶಯ್ಯ ನೆಲಕುಂಟೆಯವರು ಕೂಡ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಹಾಗೆ ಈಗ ತಾನೇ ಮಾತಾಡಿದಂಥ ಲಿಂಗತ್ವ ಚಳುವಳಿಯ ಹೋರಾಟಗಾರರು, ನನಗೆ ಕನ್ನಡವನ್ನು ಬಿಟ್ಟು ಬೇರೆ ಭಾಷೆ ಗೊತ್ತಿಲ್ಲ, ಕರ್ನಾಟಕದಲ್ಲಿರ್ತಕ್ಕಂಥ ಈ ಥರದ ಸಮಸ್ಯೆ ಇರ್ತಕ್ಕಂಥ ಎಲ್ಲ ಕನ್ನಡಿಗರನ್ನು ಒಗ್ಗೂಡಿಸ್ಕೊಂಡು ನನ್ನ ಕ್ಷೇತ್ರದಲ್ಲೇ ನಾನು ಕೆಲಸ ಮಾಡ್ತಿದ್ದೀನಿ, ನಿಮ್ಮೆಲ್ಲರ ಸಹಕಾರ ಇರಲಿ, ಅವರನ್ನು ಸಮಾಜ ಮತ್ತು ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ ನೋಡಲಿ ಅಂತೇಳಿ ವಿಶ್ವಗುರು ಬಸವಣ್ಣನವರ ವಚನದ ಮೂಲಕ ಈಗ ತಾನೇ ಮಾತಾಡಿದಂಥ ನಮ್ಮ ವೈಶಾಲಿ ಬಾಳಿ ಮೇಡಮ್ ಅವರು ಈಗ ತಾನೇ ಮಾತಾಡಿದ್ದಾರೆ. ಹಾಗೆ ಹಿರಿಯರು ಆದಂಥ ಹಿರಿಯ ಸಾಹಿತಿಗಳಾದಂಥ ಮೂಡ್ನಾಕೂಡು ಚಿನ್ನಸ್ವಾಮಿಯವರು, ಹಾಗೆ ಮತ್ತೋರ್ವ ನಮ್ಮ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದಂಥ ವಿನುತಾ ಮೇಡಮ್ ಸೇರಿದಂತೆ ಎಲ್ರಿಗೂ, ಹಾಗೆ ರಾಜ್ಯದ ಮೂಲೆ ಮೂಲೆಯಿಂದ ಹೋರಾಟ ಅಂದರೆ ಅದು ಅಂಬೇಡ್ಕರ್, ರೈತ ಪರ ಹೋರಾಟ, ದಲಿತ ಪರ ಹೋರಾಟ, ಕನ್ನಡ ಪರ ಎಲ್ಲ ಹೋರಾಟಗಾರರಿಗೆ ವ್ಯವಸ್ಥೆಯನ್ನು ಪ್ರಶ್ನಿಸುವ ಒಬ್ಬ ಈ ದೇಶದ ನಾಗರಿಕನಾಗಿ, ಒಬ್ಬ ಕನ್ನಡಿಗನಾಗಿ, ರಾಜ್ಯಗಳ ಒಕ್ಕೂಟ ದೇಶ ಆಗಿರ್ತಕ್ಕಂಥ ಭಾರತ ಇರ್ಬೋದು, ಅದು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಲೋಕಸಭೆಯವರೆಗೆ ತನ್ನ ಹಕ್ಕುಗಳನ್ನು ಪ್ರಶ್ನಿಸುವ, ಹಕ್ಕುಗಳಿಗಾಗಿ ಪ್ರತಿಪಾದಿಸುವ, ತನ್ನ ಮತದಾನದ ಮೂಲಕ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಈ ದೇಶದ ಪ್ರಧಾನಮಂತ್ರಿಗಳ ಆಯ್ಕೆವರೆಗೆ ಈ ದೇಶದ ನಾಗರಿಕನ ಮಹತ್ವವನ್ನು ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸ್ಮರಣೆಯೂ ಕೂಡ ಕನ್ನಡ ಪ್ಲಾನೆಟ್ ಜೊತೆ ನಡೀತಿರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ವಿಷಯ. ರಾಜ್ಯದ ಮೂಲೆ ಮೂಲೆಯಿಂದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕುರಿತಾದಂಥ ಸಣ್ಣ ಭಾಷಣವನ್ನು ವಿಡಿಯೋ ಚಿತ್ರೀಕರಿಸಿ ಕಳಿಸಿ ವಯೋಮಾನದ ವಿಭಾಗವಾರು ಬಹುಮಾನ ವಿತರಣೆ ಮಾಡಿದಂಥದ್ದು ಅತ್ಯಂತ ಸಂತೋಷದ ವಿಷಯ. ಮೊದಲ ವಾರ್ಷಿಕೋತ್ಸವ ಸಮಾರಂಭ. ಯಾಕಂದರೆ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ಕನ್ನಡ ಚಳುವಳಿಯಲ್ಲಿ ಒಂದು ಹೊಸ ದಿಕ್ಕನ್ನು ಸೃಷ್ಟಿ ಮಾಡಿದಂಥ, ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎನ್ನುವ ಮೂರು ಮಂತ್ರಗಳೊಂದಿಗೆ ಜಾತಿ ಧರ್ಮದ ಸಂಕೋಲೆಯಲ್ಲಿ ಸಿಲುಕಿದ್ದಂಥ ಕನ್ನಡದ ಯುವ ಸಮುದಾಯವನ್ನು ಕಳೆದ 26 ವರ್ಷಗಳಿಂದ ಜಾಗೃತಿಗೊಳಿಸಿ ಬೀದರಿಂದ ಹಿಡಿದು ಚಾಮರಾಜನಗರವರೆಗಿರ್ತಕ್ಕಂಥ ಎಲ್ಲ ಕನ್ನಡದ ಬಂಧುಗಳನ್ನು ಕನ್ನಡದ ಕುಲಬಾಂಧವರು ಎನ್ನುವ ವೇದಘೋಷದೊಂದಿಗೆ ಒಗ್ಗೂಡಿಸಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ನಾರಾಯಣಗೌಡರ ಎಲ್ಲ ನಾಡಪರ ಹೋರಾಟಗಳನ್ನು ಜಗತ್ತಿನ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಕನ್ನಡಿಗರ ಮನೆ ಮನದಂಗಳಕ್ಕೆ ತಲುಪಿಸುವಂಥ ಕಾಯಕವನ್ನು ಮಾಡಿರೋದು ನಮ್ಮ ನಾಡಿನ ಮುದ್ರಣ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ. ಈಗ ಸುಮಾರು ವರ್ಷಗಳಿಂದ ನಮ್ಮ ಚಿಕ್ಕ ಚಿಕ್ಕ ಮಾಧ್ಯಮಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಹೊಸ ಹೊಸ ಕ್ರಾಂತಿಯನ್ನು ಹುಟ್ಟು ಹಾಕಿರ್ತಕ್ಕಂಥ ಈ ಬದಲಾವಣೆ ನಿಜಕ್ಕೂ ಕೂಡ ಒಬ್ಬ ಸಾಮಾನ್ಯನ ಧ್ವನಿ ಕೂಡ ಆಳುವ ವ್ಯವಸ್ಥೆಯನ್ನು ಮತ್ತು ಜಡ್ಡುಗಟ್ಟಿದ ವ್ಯವಸ್ಥೆಯನ್ನು ಕಣ್ಣು ಕಿವಿ ತೆರೆಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೆ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಹಾಗೆ ಕನ್ನಡ ಪ್ಲಾನೆಟು ಅದನ್ನು ಕಟ್ಟಿರ್ತಕ್ಕಂಥ ದಿನೇಶ್ ಕುಮಾರ್ ಅವರು ಮತ್ತು ಹರ್ಷಕುಮಾರ್ ಕುಗ್ವೇರವರು ಸೇರಿದಂತೆ ಇಡೀ ತಂಡ, ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ತಂಡ. ಅವರು ನಮ್ಮ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ಎನ್ ನಾರಾಯಣಗೌಡರು ಅತ್ಯಂತ ಆತ್ಮೀಯರು. ಅವರ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಇರುತ್ತೆ. ನಮ್ಮೆಲ್ಲ ಹೋರಾಟಗಳನ್ನು ಅದು ಹೋರಾಟಕ್ಕೆ ಮುಂಚೆ ಮತ್ತು ಹೋರಾಟದ ನಂತರ ತಮ್ಮ ಕನ್ನಡ ಪ್ಲಾನೆಟ್ನಲ್ಲಿ ಸುದ್ದಿಯನ್ನು ಬಿತ್ತರ ಮಾಡುವಂಥದ್ದು ಮತ್ತು ಅಧ್ಯಕ್ಷರ ವಿಶೇಷ ಸಂದರ್ಶನ ಮಾಡುವಂಥದ್ದು ಎಲ್ಲವನ್ನೂ ಮಾಡ್ತದೆ. ವಿಶೇಷವಾಗಿ ಒಂದು ವಿಚಾರ ಹೇಳ್ತೀವಿ. ಕಳೆದ ವರ್ಷ ಡಿಸೆಂಬರ್ 27ನೇ ತಾರೀಕು 2024 ರಾಜಧಾನಿ ಬೆಂಗಳೂರು ಮಹಾನಗರದಲ್ಲಿ ಕಡ್ಡಾಯ ಕನ್ನಡ ನಾಮಫಲಕಕ್ಕೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಸನ್ಮಾನ್ಯ ಶ್ರೀ ಟಿ ನಾರಾಯಣಗೌಡರ ನೇತೃತ್ವದಲ್ಲಿ ನಮ್ಮ ದೇವನಹಳ್ಳಿಯ ಸಾದಹಳ್ಳಿ ಗೇಟು ಟೋಲಿಂದ ರ್ಯಾಲಿ ಪ್ರಾರಂಭವಾದಾಗ ನಾಡಿನ ಎಲ್ಲ ದೃಶ್ಯ ಮಾಧ್ಯಮಗಳು ಮತ್ತು ಮುದ್ರಣ ಮಾಧ್ಯಮ ಮತ್ತು ಎಲ್ಲ ಸಾಮಾಜಿಕ ಜಾಲತಾಣದ ಮಾಧ್ಯಮಗಳು ನಮ್ಮ ಹೋರಾಟವನ್ನು ಅದಕ್ಕೂ ಮುಂಚೆ ಪೂರ್ವ ತಯಾರಿಯಾಗಿ ಒಂದು ವಾರಗಳ ಕಾಲ ನಡೆದಂಥ ಹೋರಾಟವನ್ನು ನಮ್ಮ ಬೆಂಗಳೂರು ನಗರ ಅಧ್ಯಕ್ಷರಾದ ಧರ್ಮರಾಜ್ ಅವರು ಮತ್ತು ಅವರೆಲ್ಲ ತಂಡ ನಮ್ಮ 27ರ ಹೋರಾಟಕ್ಕೆ ಪೂರ್ವ ತಯಾರಿಯಾಗಿ ಒಂದು ವಾರಗಳ ಕಾಲ ಇಡೀ ಬೆಂಗಳೂರಲ್ಲಿ ಒಂದು ಜಾಗೃತಿಯನ್ನು ಮಾಡಿದಾಗ ಇಡೀ ಸಾಮಾಜಿಕ ಜಾಲತಾಣದ ಅನೇಕ ಚಾನೆಲ್ಗಳಲ್ಲಿ ದೊಡ್ಡ ಮುಖ್ಯ ಪಾತ್ರ ಅದು ಕನ್ನಡ ಪ್ಲಾನೆಟು. ನಮ್ಮ ಹೋರಾಟಕ್ಕೆ ಜಾಗೃತಿಯನ್ನು ಮೂಡಿಸುವ ಅನ್ನೋದರಲ್ಲಿ ಸಹಕಾರ ಕೊಟ್ಟಂಥದ್ದು. ನಂತರ ಹೋರಾಟದ ನಂತರ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ನಾರಾಯಣಗೌಡರು ಮತ್ತೆಲ್ಲ ಬಂಧಿತ ಕಾರ್ಯಕರ್ತರು ಸುಮಾರು 16 ದಿನಗಳ ಕಾಲ ಜೈಲುವಾಸವನ್ನು ಅನುಭವಿಸಿ ನಂತರ ಬಿಡುಗಡೆ ಆದಾಗ ಅದರ ಸುದ್ದಿಯನ್ನು ಮಾಡಿದಂಥದ್ದು. ಮತ್ತು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸುಗ್ರೀವಾಜ್ಞೆ ಮೂಲಕ ಕಡ್ಡಾಯ ಕನ್ನಡ ನಾಮಫಲಕಕ್ಕೆ 60-40% ಅನುಪಾತದಲ್ಲಿ ಕಾಯ್ದೆಯನ್ನು ತಂದಾಗ ಅದರ ಬಗ್ಗೆ ಒಂದಷ್ಟು ಚರ್ಚೆಗಳು, ಬರಹಗಳು ಎಲ್ಲವನ್ನು ಕೂಡ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ ಒಂದು ಹೊಸ ರೂಪ ಕೊಟ್ಟು ನಮ್ಮ ಅಧ್ಯಕ್ಷರ ಹೋರಾಟಕ್ಕೆ ಬೇರೆ ಬೇರೆ ಥರದ ಮಾಧ್ಯಮಗಳ ಜೊತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸುದ್ದಿಯನ್ನು ಮೊದಲು ಬಿತ್ತರ ಮಾಡ್ತಾ ಹೋಗುವಂಥ ಕೆಲಸವನ್ನು ಕನ್ನಡ ಪ್ಲಾನೆಟ್ ಮಾಡಿದೆ. ಹಾಗಾಗಿ ಇವತ್ತಿನ ನನ್ನ ಕಾರ್ಯಕ್ರಮದಲ್ಲಿ ಬೆಳಗ್ಗೆಯಿಂದಲೂ ಕೂಡ ನಮ್ಮ ಬೆಂಗಳೂರು ನಗರದ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಕೂಡ ಭಾಗವಹಿಸಿದರು. ನಿಜಕ್ಕೂ ಕೂಡ ಇವತ್ತಿನ ದೃಶ್ಯ ಮಾಧ್ಯಮಗಳಲ್ಲಿ ಬೇರೆ ಬೇರೆದ ವಿಚಾರಗಳನ್ನು ಚರ್ಚೆ ಮಾಡುವಂಥದ್ದು ಮತ್ತು ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಬೇರೆ ಬೇರೆ ಥರದ ಸಮಾಜಮುಖಿ ಕಾರ್ಯಗಳಿಗಿನ್ನ ಬೇರೆ ಥರದ ಸುದ್ದಿಗಳಿಗೆ ಹೆಚ್ಚು ಒತ್ತು ಕೊಡುವಂಥ ಇಂದಿನ ಕಾಲಘಟ್ಟದಲ್ಲಿ ಈ ನೆಲದ, ಈ ದೇಶದ ಬಡವರ, ಶೋಷಿತರ, ಹೋರಾಟಗಾರರ ಧ್ವನಿಯಾಗಿ ಕನ್ನಡ ಪ್ಲಾನೆಟ್ ನಿಲ್ತದೆ ಅನ್ನುವಂಥದ್ದಕ್ಕೆ ಇವತ್ತಿನ ಕಾರ್ಯಕ್ರಮವೇ ಸಾಕ್ಷಿ. ಯಾಕೆಂದರೆ ಬೆಳಗ್ಗೆಯಿಂದ ನಡೆದಂಥ ವಿಚಾರಗೋಷ್ಠಿಗಳು, ಜಸ್ಟಿಸ್ ಗೋಪಾಲ್ ಗೌಡರು ಮಾತಾಡುವಾಗ, ಮತ್ತು ಬೆಳಗ್ಗೆ ನಮ್ಮ ನಾಡೋಜ ಬರಗೂರು ರಾಮಚಂದ್ರಪ್ಪನವ್ರು ಮಾತಾಡಿದಂಥದ್ದು, ಮತ್ತು ಈಗ ವಿಜಯಲಕ್ಷ್ಮಿ ಮೇಡಮ್ ಮಾತಾಡಿದಂಥದ್ದು, ನಂತರ ಬೇರೆ ಬೇರೆ ಥರದ ಉಪನ್ಯಾಸಗಳು ನಡೆದಂಥದ್ದು. ಯಾಕೆಂದರೆ ಈ ನಾಡು, ಈ ದೇಶ ಎಲ್ರಿಗೂ ಸೇರಿದಂಥದ್ದು. ನಮ್ಮ ಸಿದ್ಧಲಿಂಗ ಅವರು ಹೇಳ್ದಾಗೆ ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು. ಹಾಗಾಗಿ ನಮ್ಮ ಹೋರಾಟದ ರೂಪ ಯಾವುದಿರುತ್ತೋ ಅನ್ನೋದಕ್ಕಿಂತ ನಮ್ಮ ಉದ್ದೇಶ ಒಂದೇ ಆಗಿರ್ತದೆ. ಹಾಗಾಗಿ ಎಲ್ಲ ಮಾಧ್ಯಮಗಳಿಗೆ ನಮ್ಮ ಕನ್ನಡ ಪ್ಲಾನೆಟ್ ಮಾದರಿಯಾಗಿದೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಯಾಕಂದರೆ ನಮ್ಮೆಲ್ಲರಿಗೂ ಕೂಡ ಒಂದು ಸಾಮಾಜಿಕ ಬದ್ಧತೆ ಇದೆ. ಈ ದೇಶದ, ಈ ನಾಡಿನ ನಾಗರಿಕರಾಗಿ ಎಲ್ಲರ ಧ್ವನಿಯಾಗಿ ನಾವು ಕೆಲಸ ಮಾಡಬೇಕಾಗ್ತದೆ. ಕೇವಲ ಸ್ವಾರ್ಥ ತುಂಬಿದ ಈ ಜಗತ್ತಿನಲ್ಲಿ ಎಲ್ಲರ ಧ್ವನಿಯಾಗಿ ಕೆಲಸ ಮಾಡುವಂಥ ನೊಂದವರ, ದಲಿತರ, ಹಾಗೆ ಗ್ರಾಮೀಣ ಜನರ, ಯಾಕೆಂದರೆ ಇಲ್ಲಿ ಬಂದಂಥ ಎಲ್ಲ ಮಕ್ಕಳನ್ನು ನೋಡಿದಾಗ, ಅವರ ವಿಡಿಯೋಸನ್ನು ನೋಡಿದಾಗ ಭಾಳ ಆಯ್ಕೆ ಕೂಡ ಅತ್ಯಂತ ಉತ್ತಮವಾಗಿದೆ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳನ್ನೇ ಆಯ್ಕೆ ಮಾಡೋ ಅವಕಾಶ ಕೊಟ್ಟಿರುವಂಥದ್ದು ಮತ್ತು ಅತ್ಯಂತ ಗ್ರಾಮೀಣ ಮಟ್ಟದ, ಗ್ರಾಮೀಣ ಭಾಗದ ಮಕ್ಕಳಿಗೆ ಅವಕಾಶ ಕೊಟ್ಟು ಕನ್ನಡ ಪ್ಲಾನೆಟು ಕೆಲಸ ಮಾಡಿದೆ. ಹಾಗಾಗಿ ಮತ್ತೊಮ್ಮೆ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿ ಕಾರ್ಯಕ್ರಮ ವಾರ್ಷಿಕೋತ್ಸವದ ಜೊತೆಯಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳನ್ನು ಇವತ್ತಿನ ಸಭೆ ಸಮಾರಂಭದಲ್ಲಿ ಚರ್ಚೆ ಮಾಡಿಸೋದ್ರ ಮೂಲಕ ಇಡೀ ದಿನ ಒಂದು ಕಡೆ ವಾರ್ಷಿಕೋತ್ಸವ ಮತ್ತು ಅಂಬೇಡ್ಕರ್ ಅವರ ಸಂವಿಧಾನದ ವಿಚಾರವಾಗಿ ಮಾತಾಡಿ ಎಲ್ರಿಗೂ ಕೂಡ ಈ ದೇಶಕ್ಕೆ ಎಲ್ಲದಕ್ಕಿಂತ ದೊಡ್ಡದು ಸಂವಿಧಾನ ಅನ್ನೋದನ್ನು ಮತ್ತೆ ಮತ್ತೆ ಪುನರಾವರ್ತನೆ ಮಾಡಿರುವಂಥ ಕನ್ನಡ ಪ್ಲಾನೆಟ್ನ ಎಲ್ಲ ಮುಖ್ಯಸ್ಥರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸ್ತೀನಿ. ನಮಸ್ಕಾರ.